ಅಪ್ಪ, ನೀ ಅಳ್ಬೇಡಪ್ಪ, ನಿಂಗೋಸ್ಕರ ನಾನು.
ಸೌಂದರ್ಯ ಕರ್ಕೊಂಬರವ ಮಗಳಿಗೆ.
ಬಾ
ಈ ಕಡೆ ಕುರ್ಚಿ ಹಾಕಮ್ಮ.
ಅಣ್ಣ, ಬಾ ಇಲ್ಲಿ ಕುಂದ್ರ ಬಾ. ಸಾಕೋಸ್ಕೊಂಡ್. ಏಯ್, ನಿನ್ನ ಬಾಯಾಗ ಮಣ್ಣು ಹಾರ ತಗೋ. ಏನ್ ನೋಡ್ತಿ ನನ್ ಮಾರಿ ನೋಡಿ, ಏನಿಲ್ಲ ಎಂದರೆ.
ಇವತ್ತರ ಒಂದ್ ಸಮಾಧಾನ ಇರು ಇವತ್ತು. ತಗೋ. ಕೊಡ ತಂಗಿ.
ಅಣ್ಣ ಹಿಡಿ ಅಣ್ಣ. ಹ್ಮ್ ಹಿಡಿ ತಗೋ ಅಣ್ಣ. ಹಾರ ಹಾಕು ನೀ, ನೀ ಹಾಕು. ಏನು ಎಟ್ಟು ಜಿಕ್ಕಿ ಜಿಕ್ಕಿ ಜರ್ಲಿಗಿತ್ತಿಲ್ಲ. ಹಿಡಿ ಅಣ್ಣ. ಅಣ್ಣ, ನನ್ಗೆ ಈಗ ಹಾಲು ಕುಡಿದ್ರೆ ಸಂತೋಷ ಆಯ್ತು ನೋಡೋಣ. ಆದ್ರ ಅದೊಂದು ದೊಡ್ಡ ಭಾರ ಆಗ್ಬಿಟ್ಟಿತ್ತು, ಈಗೆಲ್ಲ ಭಾರ ಇಳೀತ್ ನೋಡು.
ಹ್ಞೂ ರೀ ವೈನಿ, ಎಲ್ಲ ನೀವು ಅನ್ಕೊಂಡಾಗ ಆತಲ್ರಿ. ಈಗಾರ ನಿಮ್ಗೆ ಸಮಾಧಾನ ಆತಲ್ರಿ?
ಅಲ್ಲಪ್ಪ, ತಾಯಿ ಥರ ನಿಂತು ಮದುವೆ ಮಾಡ ಖುಷಿ ಆಲಾರ ಏನಾತು?
ಅಣ್ಣ ಹೋಗೋನೇನ?
ಏ ಹೋಗಾಕತ್ತಿ ಏನ್ ಇಲ್ಲೇ ಇರಾಕ ಬಂದಿ ಏನ್? ಹೋಗು ನನ್ನ ಅಂತೇಳಿ. ಈಗಿರ ಅಣ್ಣನ್ ಮದ್ವೆ ಆಗೇತಿ, ಬರ್ತಾನ ಇರು ಒಂದ್ ಸ್ವಲ್ಪ. ಮಾವಾರ ಮದ್ವೆ ಅಂತರು ಆಯ್ತು, ಮಗಳಿಗೆ ಕಳಿಸ್ತಿರೋ ಅಥವಾ ಇಲ್ಲೇ?
ಕಳಿಸೇಬೇಕಲ್ಲವ, ಕಳಿಸೇಬೇಕು. ಒಟ್ಟು ಹೆಣ್ಣು ಕುಲ್ದ ಹೊರಗತ್ ನನಗೂ ಗೊತ್ತದ.
ಅಣ್ಣ ಹೇಳ್ರಿ, ನಾ ಆಯ್ತಲ್ಲ ನಡ್ರಿ ಹೇಳ ಬರ್ರಿ. ಏನ್ ನೋಡ್ತೀರಿ ನಿತ್ತು?
ಬನ್ನಿ.
ಪ್ರಶಾಂತ, ಏ ಪ್ರಶಾಂತ, ನಿಮ್ಮ ಅಕ್ಕನ ಕಾಲ್ ತೊಳೆದು ಕಳ್ಸ್ಬಾ.
ತೊಳಿಯಪ್ಪ, ಅಕ್ಕನ ಕಾಲು ತೊಳಿ.
ಏನ್ ಎಷ್ಟು ತನ ಮಾಡ್ತಿ? ಏನ್ ನಿಮ್ಮ ಅಕ್ಕನ್ ದೇಶ ಬಿಟ್ಟು ಹೊಂಟಾಳೇನ?
ತಂಗಿ ನಮಸ್ಕಾರ ಮಾಡಪ್ಪ.
ಗಪ್ಪ ಗಪ್ಪ ಗಪ್ ಗಪ್ ಗಪ್.
ಯಾಕ್ರಿ ಮಾವಾರ ಈ ತರ ಅಳ್ಕೋತ್ ನಿಂದಿರ್ತೀರಿ? ಕಳಿಸ್ಕೊಡೋದ ಏನ್ ಇದೇ ಮಾಡ್ಕೋತ್ ನಿಂದಿರ್ತೀರಿ?
ಆಯ್ತು ಕಳ್ಸನವ. ಹಳೆ ದೇವ್ರ, ನನ್ನ ಮಗಳು ಹೂವಿನ್ಯಾಗ ಬೆಳೆದಾಳ್ರಿ, ನನ್ನ ಮಗಳು ಹೂವಿನಾಗೆ ಇರ್ಬೇಕು, ಆ ಥರ ನೋಡ್ಕೊರಿ.
ಹಾ ಆಯ್ತ ಆಯ್ತ ಹೇಳ್ರಿ, ನೋಡ್ಕೋತಾರ. ನಮ್ಮ ಅಣ್ಣಾರೇನು ಆ ನಿಮ್ಮ ತರ ಹಂಗೇನಿಲ್ಲ, ಹ್ಯಾಂಗ್ ನೋಡ್ಕೋಬೇಕಂದ ಅವ್ರಿಗೆಲ್ಲ ಗೊತ್ತೈತಿ. ಬಿಡ್ರಿ ಸಾಕು. ಏ ಒಯ್ದಿಟ್ಟು ಬಾ ಚರ್ಗಿ ಒಳಗ್ ಒಯ್ದು
ಅಲ್ಲಲ್ಲಿ ನೀನ್ ಗಂಡ ಅನ್ನೋದು ಕಿಮ್ಮತ್ತೇ ಇಲ್ಲಲ್ಲ.
ಹೋಗ್ ಸಾಕ್, ಶಾನೆ ಇದ್ದೀವಿ.
ನಿಮ್ಮ ವೈನಿ ಕಾಲ್ ಬೀಳವ.
ಹಾ ಹೇಳ, ಇದಕ್ಕೇನ್ ಕಮ್ಮಿ ಇಲ್ಲ. ಬಂದಾಳೆ ಇಲ್ಲಿ.
ವೈನಿರಿ, ನನ್ನಿಂದ ಏನಾದ್ರೂ ತಪ್ಪಾಗಿದ್ರ ದಯವಿಟ್ಟು ಕ್ಷಮಿಸ್ಬಿಡ್ರಿ.
ಹಾ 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 ಆಯ್ತ, ಟೈಮ್ ಆತದ ನಡಿ. ಮುಹೂರ್ತ ಮೀರ್ತದ, ಇನ್ ಮ್ಯಾಲ ನಿನ್ನ ಮುಹೂರ್ತ ಚಾಲು ಆತದ.
ಅಲ್ಲ, ಈಗ್ರ ಜರ ಸುಮ್ ಕುಂದ್ರಿ, ನಮ್ ತಂಗಿ ಗಂಡನ ಮನಿ ಹೊಂಟಾಳ, ಈಗೂ ಹಂಗ ಮಾತಾಡೋದು.
ಏಕ ನಾ ಏನ್ ನಿಮ್ಮ ತಂಗಿಗೆ ಮಾತಾಡಬಾರ್ದು ಮಾತಾಡದೆ?
ಅಣ್ಣ ಟೈಮ್ ಆತು, ಹೋಗ ನಡಿ ಅಣ್ಣ. ಏ ಲಕ್ಷ್ಮಿ ನಡಿ, ಟೈಮ್ ಆತು ಹೋಗುನತ್ತ.
ಇನ್ನ ಆಗ್ಬೇಕಲ್ಲ, ಅಪ್ಪಗೊಮ್ ತೆಕ್ಕಿ ಬಡ್ಕೊಳ್ಳೋದು, ತಮ್ಮಗೊಮ್ ತೆಕ್ಕಿ ಬಡ್ಕೊಳ್ಳೋದು, ಇನ್ನ ಮುಗಿಬೇಕಲ್ಲ ಇವು ಹಾಯ್ ಡ್ರಾಮಾಗಳು.
ಅಲ್ವಾ ತಂಗಿ, ಕೊಟ್ಟ ಮನಿಗೆ ಒಂದ್ ಹೆಸರು ತೊಂಬರುವ ತಂಗಿ.
ಸರಿ ಬಾ, ನಿಂದ್ರ ಬಾ. ಏನ್ ಚಂದ ನಿಂತಿಯಲ್ಲ, ಹೋಗಿ ದೂರ.
ಸಣ್ಣಕ್ಕೆದಾಳವ, ಹಂಗೆ ಮಾಡಕ್ ಹೋಗ್ಬೇಡ.
ನನಗ್ ಸಣ್ಣಕ್ಕಿದ್ದಿದ್ದು ಬರ್ರಿ.
ಬರ್ರಿ ಹೋರಿ.
ಸಾಕ್ ಸಾಕ್ ನಡಿ. ನಮ್ಮ ತಂಗಿ ಹೇಳಿದ ವಿಚಾರ ನಾ ಮಾಡೇಬೇಕು. ಹಿಂದವ್ರಪ್ಪ ನಮ್ಮ ಅತ್ತಿಗೆ ಮಾಡಿದ್ದು ಈಗ ನೆನ್ಸ್ಕೊತೀನಿ. ಹಾ ಸೇಡ್ ತೀರ್ಸ್ಕೊಂಡೆ ತೀರ್ಸ್ಕೊತೀನಿ ನಾ. ಲಕ್ಷ್ಮಿ ಬಾ ಹೊರಗ.
ಯಾಕ್ರಿ, ನಂದೇನಾರ ತಪ್ಪಾಯ್ತೇನ್ರಿ?
ಏ ನಿಂದ ಏನೋ ತಪ್ಪಾಗಿಲ್ಲ, ಈಗ ಮುಂದೆ ನಿನ್ ನಿನ್ ತಪ್ಪ ಆಗ್ಬಾರ್ದತ್ತ ಎಚ್ಚರಿಕೆ ಕೊಡ್ಲಾತೀನಿ ನಿನಗ.
ಎಚ್ಚರಿಕೆ ಏನೇನೋ ಮಾತಾಡತ್ತೀರಿ, ಯಾಕ್ರಿ ಏನಾಯ್ತು? ನಾ ಇಂಥ ಮನ್ಯಾಗ ಇರಕ ಯೋಗ್ಯತೆ ಇಲ್ರಿ, ಗೊತ್ತೈತ್ರಿ. ಆದ್ರ ನನ್ನಿಂದ ಏನಾದ್ರ ತಪ್ಪಾಗೈತ್ರಿ? ನನ್ನಿಂದ ಏನಾದ್ರೂ ತಪ್ಪಾಗಿದ್ರ ತಗ್ಸ್ಕೊಂಡ್ ಹೋಗ್ರಿ.
ಹಾ ದಕ್ಸ್ಕೋತೀನಿ ದಕ್ಸ್ಕೋತೀನಿ, ಎಲ್ಲಾನು ದಕ್ಕಸ್ಕೋತೀನಿ. ಆದ್ರ ನಾ ಎಲ್ಲಾ ಹೇಳ್ದಂಗ ಕೇಳ್ಬೇಕ್ ನೀ.
ಪತಿಯೇ ಪರದೈವ ಅಂತಾರಿ, ನಿಮ್ಮತ್ತ ನಾ ಎಲ್ಲ ಕೇಳ್ತೀನ್ರಿ. ಗಂಡ ಹೇಳ್ದಂಗ ಹೆಂಡತಿ ಕೇಳೋದು ಧರ್ಮ ಐತಲ್ರಿ.
ಧರ್ಮ ಆದ ಕೇಳಿಸ್ಕೋ.
ಅದು ಏನೈತಿ ಹೇಳ್ರಿ.
ಹೇಳ್ತೀನು, ಕಿವಿ ಕೊಟ್ಟು ಕೇಳಿಸ್ಕೋ. ಈಗ ಈ ಮನ್ಯಾಗ ಇರಂತ ಯೋಗ್ಯತೆ ನಿನಗಿಲ್ಲ. ನಾಳೆಗ್ ಮುಂಜಾನೆ ಸೀದಾ ನಿನ್ ತವ್ರ ಮನಿಗ್ ನಡಿ.
ಯಾಕ್ರಿ ತವ್ರ ಮನಿಗ್ ಯಾಕ?
ಓ ಹೋ ಹೋ ಹೋ, ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟ್ ಕಾಲ ಅಂದ್ರ ಮೂರು ಮತ್ತೊಂದ್ ತಿಳತ್ತ. ಆಕಿ ನಿನ್ನಂತಕಿನೇ ಇದ್ದಿರ್ಬೇಕು. ನಿಮ್ಮ ಅಪ್ಪನ ಆಸ್ತಿ ಎಲ್ಲ ನನಗ್ ಬರ್ಬೇಕು. ಯಾಕ ಲಕ್ಷ್ಮಿ ಈ ವಿಷಯ ನಿನ್ ಗುರ್ತಿಲ್ಲ ಏನ?
ಏನ್ ಹೇಳಾಕತ್ತೀರಿ ನೀವು?
ಯಾಕ ನಿಮ್ಮಪ್ಪ ನನ್ನ ತಂಗಿ ಏನೋ ಹೇಳಿಲ್ಲ ಏನ್ ನಿನಗ?
ಇಲ್ರಿ, ನನಗೇನು ಹೇಳಿಲ್ರಿ.
ಈ ವಿಷಯ ನಿನ್ ಗುರ್ತಿಲ್ಲ? ನನ್ನ ತಂಗಿ ನನಗ್ ಹೇಳ್ಯಾಳ, ನನ್ನ ತಂಗಿಗೆ ನಿಮ್ಮ ಅಪ್ಪ ಹೇಳ್ಯಾನ. ನಡಿ ಒಳಗ, ಹೊತ್ ಹೊಂಟ್ರ ತಯಾರಾಗ್ಬೇಕು ಹೋಲಾಕ. ಲಕ್ಷ್ಮಿ ನಿನಗೆ ಏನ್ ಹೇಳಿನ ನೆನಪದೇನಿಲ್ಲ ನಾ ಹೇಳಿದ ಮಾತ?
ಐತಿ.
ನಡಿ ಲಗು ಲಗು. ಕರಿ ನಿಮ್ಮಪ್ಪಗ. ಎಲ್ಲ ನಿಮ್ಮಪ್ಪ
ಅಪ್ಪ ಅಪ್ಪ ಪ್ರಶಾಂತ.
ಅಕ್ಕ ಮಾವ ಬರ್ರಿ, ಎಲ್ಲ ಅಲ್ಲೇ ನಿಂತ್ರಿ ಅಂಗಳದಾಗ.
ಮನಿ ತನಕ ಬಂದವ ಮನ್ಯಾಗ ಬರ್ಲಾರ್ದೆ ಇರ್ತೀನಿ ನನ್ನ. ಕರಿ ನಿಮ್ಮಪ್ಪಗ, ಕರಿ ನಿಮ್ಮಪ್ಪಗ.
ಮಾವ್ರೆ ಕರಿತೀನಿ, ಕೂಡ ಬರ್ರಿ ಎಲ್ಲ.
ನಿಮ್ ಮನ್ಯಾಗ ಎ ಸಿ ಇಲ್ಲ, ಫ್ಯಾನ್ ಇಲ್ಲ, ಹಸ್ತೀನಿ ಅಂದ್ರೆ ಒಂದು ಲೈಟ್ ಇಲ್ಲ. ಒಳಗ್ ಕುಂಡ್ರುದಿಲ್ಲ, ಇಲ್ಲ ಹೊರಗ್ ಕಟ್ಟಿ ಮೇಲೆ ಕುಂಡಿರ್ತೀನಿ ನಾ. ಕರಿ ನಿಮ್ಮ ಅಪ್ಪಗ.
ಆಯ್ತ್ರಿ ಮಾವ್ರೆ, ಕರ್ಕೊಂಡ್ ಬರ್ತೀನಿ ರೀ.
ಅಲ್ಲ, ಮಾಮಾರು ತಂಗ್ಯಾರ ಬಂದಾರಲ್ಲ. ಮಾಮಾರಿ ಬರ್ರಿ, ಕುಂದ್ರ ಬರ್ರಿ, ಚಾಪೆ ಹಚ್ತೀನಿ.
ಬರ್ರಿ ಮಮ್ಮಾರ, ಕುತ್ಕೋ ಬರ್ರಿ. ತಂಗಮ್ಮ ಆರಾಮದಿವ?
ಆರಾಮದೀನ, ನೀ ಆರಾಮದಿ?
ನಾವು ಆರಾಮದೀವಿ.
ಹಾ ಹಾ ನಿನ್ನ ತಂಗಿ ಆರಾಮ್ ಇರ್ತಾಳ, ನನ್ನ ತಂಗಿ ಎಲ್ಲ ಕಾಣ್ಸೋಲಾಗಲ್ಲ.
ಮಾಮ ರೀ, ನಾನು ಈಗ ಬಂದೀನ್ರಿ, ಮನ್ಯಾಗ ಇರ್ಬೇಕ್ರಿ.
ಅದಿರ್ಲಕ್ಕ ನಿಮ್ಮ ಅಪ್ಪ ಕರಿ.
ಹ್ಞೂ ರೀ ಮಾಮಾರ, ಕರಿತೀನಿ ರೀ.
ಹಳೆಯ ಮಗಳು ನಮಸ್ಕಾರ, ಆರಾಮದ್ಯಾವ?
ಆರಾಮದೀನಪ್ಪ, ನೀ ಆರಾಮದಿ?
ಆರಾಮದ್ರಿ?
ಹ್ಮ್ ಆರಾಮೇ ಅದೇನು. ಮಾತೇನು ಕತಿ ಏನು? ಏನ್ ಮಾತ್ ಕೊಟ್ಟಿದ್ರಿ ನೀವು ನನಗ?
ನಾವು ಮಾತೇನು ಕೊಟ್ಟಿಲ್ರಿ.
ನೀ ಕೊಟ್ಟಿಲ್ಲ, ನನ್ನ ತಂಗಿ ಕೊಟ್ಟಾಳ, ಅದಕ್ಕೆಲ್ಲ ನೀ ಒಪ್ಕೊಂಡಿ ಅತ್ಲ.
ನಾವು ಒಪ್ಕೊಂಡದ್ದು ಮಗಳು ಮದ್ವೆ ಸಲುವಾಗಿ ಒಪ್ಕೊಂಡೇನ್ರಿ. ಆದ್ರೆ ಮುಂದಿನ ಯಾವಾರ ನನಗೇನು ಗೊತ್ತಿಲ್ರಿ. ನಿಮ್ಮ ತಂಗಿ ಕರಿ ಕೇಳ್ರಿ. ಅದ
ತಂಗಿ ಸೌಂದರ್ಯ, ತಂಗಿ ಸೌಂದರ್ಯ.
ನಮ್ಮ ಅಣ್ಣನ್ ದನಿಕ. ಅಣ್ಣ ಯಾವಾಗ ಬಂದೆ? ಆರಾಮದಿ ಅಣ್ಣ?
ಆರಾಮವ್ವ, ನೀ ಆರಾಮ?
ಹ್ಮ್ ಆರಾಮದಿ ನಾನು.
ಅದೆಲ್ಲ ಇರ್ಲ್ಯಾಕ ನೀ ಏನಂಗ್ ಮಾತ್ ಕೊಟ್ಟಿದಿ, ನಿಮ್ಮ ಮಾವ ಮಾತ್ ಬದ್ಲಾಸ್ಲತ್ತಾನ.
ಮಾವಾರ ಮಾತ್ ಬದಲಾಸ್ಲಕತ್ತೀರಿ?
ಆ ಸೌಂದರ್ಯ ಮಾತು ಕೊಟ್ಟಿನಿ, ಆದ್ರ ಈಗ ಮನಿ ಪರಿಸ್ಥಿತಿ ಏನಂದ್ ನಿನಗ ಗೊತ್ತೇ ಅದ. ಅದ್ರ ಸಲುವಾಗಿ ಇನ್ನೊಂದು ಸ್ವಲ್ಪ ಟೈಮ್ ಕೊಟ್ರ ಅವ್ರು ನೋಡ್ದಂಗೆ ಕಡಿಗೆ ಆತ್ನ್ಯವ.
ಹಾ ಹಾ ಹೊಟ್ಟೆ ಆಗಲ್ಲ, ಆಗೋ ಮಾತನೇ ಇಲ್ಲದು.
ಸೌಂದರ್ಯ, ಅವ್ರ ಮಗಳು ನನ್ ಜೋಡ ಏನ್ ಸಂಸಾರ ಮಾಡ್ಬೇಕತ್ತಾಳೋ ಏನ್ ಬಂದ್ ಇಲ್ಲೇ ಇರ್ಬೇಕತ್ತಾಳೋ?
ಮಾಮಾರ ಕೇಳಿಸಿರ್ಬೇಕಲ್ರಿ.
ಕೇಳ್ಸ್ಯದವ, ಹಳೆದವ್ರು ಮಾತಾಡೋ ಮಾತು ಕೇಳ್ಸ್ಯದ. ಆದ್ರೆ ನಾವಿದ್ದ ಪರಿಸ್ಥಿತಿ ನೀನು ಮನ್ಯಾಗೇದಿ ಗೊತ್ತದ. ಹಿಂಗೆಲ್ಲ ಮಾಡ್ಲಕ್ ಹೋಗ್ಬೇಡ ಅಂತ ಹೇಳವ.
ಅಪ್ಪ, ಅಂಥದ್ದು ಏನು ಮಾತು ಕೊಟ್ಟಿದಿ?
ನೀನ ಸಣ್ಣವದಿಯಪ್ಪ, ಇದರ ತಲೆ ಹಾಕಬೇಡ. ಸಸಿಗಿ ನನಗ ಹಳ್ಯಾಗ ಎಲ್ಲ ಗೊತ್ತದ.
ಅಪ್ಪ, ಏನ್ ಗೊತ್ತದ ಏನ್ ಗೊತ್ತಿಲ್ಲ, ಮನ್ಯಾಗ ಕುಂಡ್ರದ್ ಬಿಟ್ಟು ಎಲ್ಲಾರು ಇಲ್ಲಿ ಹಂಗ ಮನಿ ಅಂಗಳದಾಗ ಕುಂತ ಏನ್ ಮಾತಾಡಕತ್ತೀರಿ?
ಇಲ್ಲಪ್ಪ, ಹಳ್ಯಾಗ ಹತ್ತು ತೊಲಿ ಬಂಗಾರ, ಒಂದು ಕಾರ, ಐದು ಲಕ್ಷ ರೂಪಾಯಿ ವರದಕ್ಷಿಣೆ ಕೊಡ್ತೀನಿ ಅಂತ ಹೇಳಿದ್ನಿ. ಅದು ಈಗ ಅರ್ಜೆಂಟ್ ಬಂದು ಕೇಳತ್ತಾರ, ನಾವು ಎಲ್ಲಿಗೆ ಕೊಡ್ಬೇಕು?
ಏ ಹೇಳಿ, ಏನ್ ಸುಮ್ ಕೂತಿ?
ಅಣ್ಣ ಬಾ ಇಲ್ಲ ಒಂದ್ ಸ್ವಲ್ಪ. ಅಣ್ಣ ಇದು ಒಳ್ಳೆ ಅವಕಾಶ, ಅವ್ರಿಗೆ ಮನಿ ಬಿಟ್ಟು ಹೊರಗ್ ಹಾಕ್ಲಕ್ ಇದು ನಮಗೊಂದ್ ನೆವ ಐತಿ. ಯಾಕಂದ್ರ ಏನು ಕೊಡ್ಲಿಲ್ಲ ಅಂದ್ರ ಈ ಮನಿ ಬಿಟ್ಟು ಹೊರಗ್ ಹೋರಿ ಅಂತ ಹೇಳು. ಅದಕ್ ಒಪ್ಲಿಲ್ಲ ಅಂದ್ರ ನಿಮ್ಮ ತಂಗಿ ಇಲ್ಲೇ ಬಿಟ್ಟು ಹೋಗ್ತೀನಿ ನಾನು. ಅವಾಗ ಅವ್ರು ಒಪ್ಪೇ ಒಪ್ತಾರ, ನಮ್ ಹಾದಿಗ ಅವ್ರು ಬಂದೇ ಬರ್ತಾರ. ಇದು ಒಳ್ಳೆ ಅವಕಾಶ, ಮಿಸ್ ಮಾಡ್ಕೊಳಂಗಿಲ್ಲ ಅಣ್ಣ.
ಬಾ ಬಾ ನೋಡೋಣತ್ ಬಾ.
ಹಳೆದಾರ ಕೊಡ್ರಿ.
ಏನು ವಿಚಾರ ಮಾಡಿದ್ರಿ?
ನಿಂಬಲ್ಲಿ ಕೊಡ್ಲಾಕರೆ ಏನದ? ಇದೊಂದ್ ಮನಿ, ಮೂರ್ ಎಕರೆ ಹೊಲ, ಇದು ಬಿಟ್ಟು ನಿಂಬಲ್ಲಿ ಅದರ ಏನು? ಅದೇ ನನ್ನ ಹೆಸರಲ್ಲೇ ಮಾಡ್ಬಿಡ್ರಲ್ಲ.
ರೀ.
ಲಕ್ಷ್ಮಿ, ನೀ ಸುಮ್ಕೊಂಡ್ರು ನಿಂಗೆ ಇದ್ರಾಗ ತಿಳಿದಿಲ್ಲ. ಏನಾಯ್ತು, ಏನ್ ವಿಚಾರ ಮಾಡಿದ್ರಿ? ವಿಚಾರ ಮಾಡಿರಿ, ಏನ್ ಮಾಡ್ತೀರಿ? ನಿಂಬಲ್ಲಿ ನನ್ ಕೊಡ್ಲಾಕ ಏನದ?
ಅಪ್ಪ, ನಿಮ್ ಮಾತು ಕೊಟ್ಟಿದ್ದು ಖರೇನಲ್ಲ?
ಖರೆ ಅದಪ್ಪ.
ಹಂಗಿತ್ತಂದ್ರ ಮಾತು ಕೊಟ್ಟು ತಪ್ಪುದಾದ್ರೆ ಯಾಕಪ್ಪ? ಈ ಮನೆಕ್ಕಿಂತ ನಿನ್ನ ಮಗಳ ಸಂಸಾರ ಮುಖ್ಯ. ಇಂಥ ಮನೆ ಹೊಲ ನಾವು ಅಣ್ಣತಮ್ಮರು ದುಡ್ದು ಕಳಿಸ್ಬೋದು, ಎಷ್ಟೋ ತಗೋಬೋದು. ಆದ್ರೆ ನನ್ನ ಅಕ್ಕನ ಸಂಸಾರ ಒಂದ್ಸಲ ಹೊಡೆದೋದ್ರ ಕೊಡಂಗಿಲ್ಲೋಪ. ಅದಕ್ಕ ಮನಸ್ ಕಲ್ಲು ಮಾಡ್ಕೋದಪ್ಪ.
ಅಪ್ಪ, ಮಾತು ಕೊಟ್ಟಿದ್ದೆ ಕರೆ ಆತಂದ ಬಿಟ್ಟು ಕೊಟ್ಬಿಡುನಪ್ಪ.
ಅಪ್ಪ, ಮಾತು ಕೊಟ್ಟಿದ್ದ ಖರೆ ಇತ್ತಂದ್ರ ಕೊಟ್ಟ ಮಾತಿಗೆ ತಪ್ಪದ್ ಬೇಡಪ್ಪ. ನಮ್ಮ ತಲೆ ಹೋದ್ರು ತಲೆ ಬಾಗೋದ್ ಬೇಡ, ಯಾರ ಕೈಲಿ ಅಲ್ಲಂತ ಅನ್ಸ್ಕೊಳ್ಳೋದು ಬೇಡ. ನಮ್ಮ ಅಕ್ಕನ ಸಂಸಾರ ಅಟ್ ಚಂದಾಗಿದ್ರೆ ಸಾಕಪ್ಪ. ಮನೆ ಅಟ್ಟ ಅಲ್ಲ, ಹೊಲ ಇಟ್ಟು ದುಡ್ಡು ಗಳಿಸ್ಕೊಳ್ಳೋನ್ ಬಿಡು, ಕೊಟ್ಟು ಬಿಡು ಅಪ್ಪ.
ಆಯ್ತಪ್ಪ, ಹಳೆಯಾಗ ಹೇಳ್ಬಿಡ್ಲಿ.
ಹೇಳಪ್ಪ.
ಹೇಳುದು ಕೇಳುದು ಏನೂ ಇಲ್ಲ. ಊಟ ಅರ್ಬಿ ಮೇಲಿಂದ ಇಲ್ಲಿ ಜಾಗ ಖಾಲಿ ಮಾಡ್ರಿ ನೀವು.
ಆಯ್ತು ರೀ ಅಯ್ಯ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಮಾಡ್ತೇನೆ.
ಲಕ್ಷ್ಮಿ, ನಿಂಗ ನಾ ಬೇಕು ನಿಮ್ಮ ಅಪ್ಪ ಬೇಕು? ಸರಿ ಹಿಂದ.
ಅಕ್ಕ, ಈ ಆಸ್ತಿ ಅಂತಸ್ತೆಲ್ಲ ನಾವು ದುಡ್ಡು ಮಾಡ್ಕೋಬಹುದು. ನೀನೇನು ಗಂಡನ ಜೊತೆ ಚಂದಾಗಿ ಸಂಸಾರ ಮಾಡಿದ್ರೆ ಅಷ್ಟೇ ಸಾಕವ. ನಾವಿನ್ ಹೋಗ್ತೇವೆ ಅಪ್ಪ. ಅಣ್ಣ.
ಅಣ್ಣ, ಕೆಲ್ಸ ಒಂದ್ ಭಾರಿ ಮಾಡ್ದೆ ಅಣ್ಣ. ನಡ್ರಿ ಮನ್ಯಾಗ, ಯಾಕ್ ನಿಂತಿರಿ?
ತಂಗಿ, ನಮ್ಮ ಮನ್ಯಾಗರೆ ನಾವು ಹೋಗೇ ಹೋತೆ ಹೊತ್ತ, ನೀ ನಿನ್ನ ಗಂಡನ ಮನೆಗೆ ಹೋಗವ.
ಅಣ್ಣ, ಏನ್ ಹೇಳತ್ತೀನಿ, ಏನ್ ಮಾತಾಡಕತ್ತಿ?
ತಂಗಿ, ನೀ ಗಂಡನ ಮನ್ಯಾಗಿದ್ರೆ ಚಂದವ, ತವ್ರ ಮನ್ಯಾಗ ಇರಬಾರ್ದು. ಹೋಗ್ಬಿಡವ ನಿನ್ ಗಂಡನ ಜೋಡಿ.
ಅಯ್ಯೋ, ಏನೋ ಮಾಡಕ್ ಹೋಗಿ ಏನೋ ಆಯ್ತು. ನಾ ಮಾಡಿದ್ದು ನಾನೇ ಗಳದ್ ಬತ್ತು. ನನ್ನ ತವ್ರ ಮನಿ ಚಲೋ ಇರ್ಲಿ, ನನ್ನ ಅಣ್ಣ ತಮ್ಮರು ಚಂದಾಗಿರ್ಲಿ ಅಂತೇಳಿ ನನ್ನ ಮಾಮಗ, ನನ್ನ ಮೈದಂದರಿಗೆ, ನನ್ನ ಗಂಡಗೆಲ್ಲಾ ಹೊರಗಾಕಕ್ ಹಚ್ಚಿದೆ. ಆದ್ರೂ ನನ್ನ ಅಣ್ಣ ನನ್ನೇ ಹೊರಗ್ ಹಾಕಿಬಿಟ್ಟ. ಹುಟ್ಟುತ್ಲೆ ಅಣ್ಣ ತಮ್ಮರು ಬೆಳತ್ಲೆ ಬಾಗಾಲ ಅನ್ನೋದು ಶಾಸ್ತ್ರನೇ ಐತಿ. ನಾನ್ ನನ್ ಗಂಡಗೆ ಹ್ಯಾಂಗ್ ಮುಖ ತೋರಿಸ್ಲಿ, ನಮ್ಮ ಮಾವಗೆ ಹ್ಯಾಂಗ್ ಮುಖ ತೋರಿಸ್ಲಿ?
ಹೊಸ ಕಲಾವಿದರಿಗೆ ಅವಕಾಶವಿರುತ್ತದೆ, ಬೇಕಾದವರು ಸಂಪರ್ಕಿಸಿರಿ.